Muda ಮತ್ತು ವಾಲ್ಮೀಕಿ ಹಗರಣವನ್ನ ಮುಂದಿಟ್ಕೊಂಡು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವಂತಹ ಪ್ರತಿಪಕ್ಷಗಳ ವಿರುದ್ಧ ಇದೀಗ ತೊಡೆಯನ್ನು ತಟ್ಟಲಿಕ್ಕೆ ಕಾಂಗ್ರೆಸ್ ಸಜ್ಜಾಗಿದೆ. bjp ಆಡಳಿತಾವಧಿಯಲ್ಲಿ ನಡೆದಿದೆ ಅಂತ ಹೇಳಲಾಗಿರುವ Covid ಅಕ್ರಮದ ಕುರಿತು ತನಿಖಾ ಆಯೋಗ ನೀಡಿದ ವರದಿಯನ್ನ ಪ್ರಯೋಗಿಸಲಿಕ್ಕೆ ಸಜ್ಜಾಗಿದೆ. ಒಂದ್ ವೇಳೆ ಇದರ ತನಿಖೆ ನಡೆದ್ರೆ bjp ಸರ್ಕಾರದ ಅವಧಿಯಲ್ಲಿ ಪ್ರಭಾವಿಗಳಾಗಿದ್ದ ಅನೇಕ ಮುಖಂಡರಿಗೆ ಸಂಕಷ್ಟ ಒದಗಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಮೂಲಕ Covid ಅಸ್ತ್ರವನ್ನ ಹಿಡ್ಕೊಂಡು ಪ್ರತಿಪಕ್ಷಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಸರ್ಕಾರ ರೆಡಿಯಾಗ್ತಾ ಇದೆ. bjp ಸರ್ಕಾರದ ಅವಧಿಯಲ್ಲಿ Covid ಉಪಕರಣ ಖರೀದಿಯಲ್ಲಿ ನಡೆದಿದೆ ಅಂತ ಹೇಳಲಾಗಿರುವ ಅಕ್ರಮದ ಬಗ್ಗೆ ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕೆಲ್ ಕುನ್ಹಾ ಆಯೋಗ ತನ್ನ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದೆ. ನ್ಯಾಯಮೂರ್ತಿ ಕುನ್ಹಾ ನೀಡಿರುವ ವರದಿಯಲ್ಲಿ ಗಂಭೀರ ವಿಚಾರಗಳಿವೆ. Covid ಸಂದರ್ಭದಲ್ಲಿ ಅಗತ್ಯ ಉಪಕರಣ ಕೊಳ್ಳುವಾಗ ನಡೆದಂತಹ ಲೋಪದೋಷಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. ಇನ್ನು ಬೃಹತ್ ಸಂಪುಟದಂತಿರುವ ಒಂದ್ ಸಾವಿರದ ಏಳ್ನೂರ ಇಪ್ಪತ್ತೆರಡು ಪುಟಗಳಿರುವ ಈ ವರದಿಯಲ್ಲಿ ಅನೇಕ ಪ್ರಮುಖ ವಿಚಾರಗಳಿವೆ. ಇದರಡಿ ಕ್ರಮ ಕೈಗೊಂಡರೆ ಬಿಜೆಪಿಯ ಆಡಳಿತಾವಧಿಯಲ್ಲಿ ಪ್ರಭಾವಿಯಾಗಿದ್ದವರಿಗೆ ಸಂಕಷ್ಟ ಎದುರಾಗುತ್ತೆ ಎಂಬ ಮಾತಿದೆ. ಇದರ ನಡುವೆಯೇ ಈ ವರದಿಯಲ್ಲಿನ ಶಿಫಾರಸು ಜಾರಿ ಸಂಬಂಧ ಸಕಾರಾತ್ಮಕ ಹೆಜ್ಜೆ ಇಡಲಿಕ್ಕೆ ಸರ್ಕಾರ ಉದ್ದೇಶಿಸಿದೆ. ಇನ್ನು ಮೊನ್ನೆ ರಾತ್ರಿ ಸಂಪುಟದ ಸದಸ್ಯರೊಂದಿಗೆ ಮುಖ್ಯಮಂತ್ರಿಯವರು ನಡೆಸಿದ ಅನೌಪಚಾರಿಕ ಸಭೆಯಲ್ಲೂ ಈ ಕುರಿತು ಸಮಾಲೋಚಿಸಲಾಗಿದೆ. ಇನ್ನು ಸಂಪುಟ ಸಭೆ ನಡೆಯಲಿದ್ದು, ನ್ಯಾಯಮೂರ್ತಿ ಕುನ್ಹಾ ವರದಿ ಅನುಸಾರ ಕ್ರಮವನ್ನು ಕೈಗೊಳ್ಳುವ ಬಗ್ಗೆ ಚರ್ಚಿಸಲಾಗುತ್ತದೆ. ಈ ಸಂಬಂಧ ಈಗಾಗಲೇ ಅಗತ್ಯ ಪರಾಮರ್ಶೆ ಕೈಗೊಳ್ಳಲು ಕಾನೂನು ಇಲಾಖೆಗೆ ಸೂಚನೆ ನೀಡಲಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು bjp ಅವಧಿಯ ನಾನಾ ಹಗರಣಗಳ ಬಗ್ಗೆ ತನಿಖೆಗೆ ಕಾಂಗ್ರೆಸ್ ಸರ್ಕಾರ ನ್ಯಾಯಾಂಗ ಆಯೋಗ ರಚನೆ ಮಾಡಿದೆ. ಈ ಪೈಕಿ ನಲವತ್ತು ಪರ್ಸೆಂಟ್ ಕಮಿಷನ್, Covid ಉಪಕರಣ ಖರೀದಿ ಅಕ್ರಮ ಕುರಿತಾದ ಪ್ರಮುಖವಾಗಿರುವುದು. ಈ ಪೈಕಿ Covid ಹಗರಣದ ತನಿಖಾ ವರದಿ ಸರ್ಕಾರದ ಕೈ ಸೇರಿದಂತಾಗಿದೆ. ಇನ್ನು ಮುಡಾ ಬದಲಿ ಸೈಟ್ ಹಂಚಿಕೆ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಂತಹ bjp ಮಿತ್ರ ಪಕ್ಷ ಜೆಡಿಎಸ್ನೊಂದಿಗೆ ಮೈಸೂರು ಚಲೋ ನಡೆಸಿತು. ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಿರುಗಿ ಬೀಳುವ ಸಣ್ಣ ಅವಕಾಶವನ್ನ ತಪ್ಪಿಸಿಕೊಳ್ಬಾರದು ಅಂತ bjp ಹೈಕಮಾಂಡ್ ಸೂಚಿಸಿತು. ಈ ಹಿನ್ನೆಲೆಯಲ್ಲಿ ಪ್ರತಿಪಕ್ಷವಾಗಿ bjp ಹೋರಾಟದ ಹಾದಿ ಹಿಡಿದಿದೆ. ಎನ್ಡಿಎ ಅಂಗಪಕ್ಷವಾಗಿರುವ ಜೆಡಿಎಸ್ ಕೂಡ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯ್ತಾರೆ. ಮುಡಾ ಪ್ರಕರಣದಲ್ಲಿ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿರೋದ್ರಿಂದ ಆಡಳಿತಾರೂಢ ಕಾಂಗ್ರೆಸ್ಗೆ ಮುಜುಗರವಾಗುವಂತಾಗಿದೆ. ಈ ವಿಚಾರದಲ್ಲಿ ಕಾನೂನು ಮತ್ತು ರಾಜಕೀಯ ಹೋರಾಟ ಮಾಡ್ತಾ ಇರುವ ಕಾಂಗ್ರೆಸ್ಗೂ ಹೈಕಮಾಂಡ್ ಬೆಂಬಲಕ್ಕೆ ನಿಂತಿದೆ. ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಭಿಪ್ರಾಯ ಮೂಡಿಸುವಂತೆ bjp ವರಿಷ್ಠರು ರಾಜ್ಯ ನಾಯಕರಿಗೆ ನಿರ್ದೇಶನ ನೀಡಿದ್ರೆ, ಮತ್ತೊಂದು ಕಡೆ ಬಿಜೆಪಿಗೆ ಇಕ್ಕಟ್ಟು ತರುವಂತೆ ಕಾಂಗ್ರೆಸ್ ಹೈಕಮಾಂಡ್ ಕಟ್ಟಪ್ಪಣೆ ಮಾಡಿದೆ. ಹಾಗಾಗಿ ತನಿಖಾ ಆಯೋಗಗಳ ವರದಿ, ಕಾನೂನಾತ್ಮಕ ಕ್ರಮದ ವಿಚಾರದ ಜೊತೆಗೆ ರಾಜಕೀಯ ಸಂಘರ್ಷವೂ ಜೋರು ಸದ್ದು ಮಾಡ್ತಾ ಇದೆ. ಇನ್ನು ನ್ಯಾಯಮೂರ್ತಿ ಕುನ್ಹಾ ನೀಡಿದ ವರದಿಯಲ್ಲಿ ಏನಿದೆ ಅನ್ನೋ ನೋಡಿಕೊಂಡು ಮುಂದಿನ ಕ್ರಮವನ್ನ ಕೈಗೊಳ್ಳಲಾಗ್ತದೆ. ಸಂಪುಟದಲ್ಲಿ ಚರ್ಚಿಸಿದ ಬಳಿಕ ಸಿಎಂ ಮುಂದಿನ ತೀರ್ಮಾನವನ್ನ ಮಾಡ್ತಾರೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ವಿಚಾರಕ್ಕೆ ಪ್ರತಿಕ್ರಿಯಿಸಿದ್ದಾರೆ.